ವೃತ್ತಿಯಲ್ಲಿ ವಕೀಲರಾಗಿ ಸಮಾಜ ಸಂಘಟನೆಯಲ್ಲಿ ತೊಡಗಿಕೊಂಡಿರುವ ಶ್ರೀಮತಿ ಜ್ಯೋತಿ ಮುಕ್ತೇಶ್ ಗೌಡ ಪಾಟೀಲ್ ಇವರು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಜ್ಯ ಮಹಿಳಾ ಘಟಕದ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅಲ್ಲದೆ ಜ್ಯೋತಿ ಅವರು ಕಾಂಗ್ರೆಸ್ ಪಕ್ಷದಲ್ಲಿಯೂ ಕೆಪಿಸಿಸಿ ಕಾನೂನು ವಿಭಾಗದ ಕಾರ್ಯದರ್ಶಿಯಾಗಿಯೂ ಹಾಗೂ ಕೆಪಿಸಿಸಿ ಸಂಯೋಜಕರಾಗಿ ಪಕ್ಷದ ಹಾಗೂ ಸಮಾಜದ ಸೇವೆ ಸಲ್ಲಿಸುತ್ತಿದ್ದಾರೆ. ಲಿಂಗಾಯತ ನೌಕರರ ಸಂಘ ಧಾರವಾಡ ತಾಲೂಕು ಘಟಕದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಕರ್ನಾಟಕ ವಿದ್ಯಾವರ್ಧಕ ಸಂಘದ ದೇಶಪಾಂಡೆ ಸಭಾಭವನದಲ್ಲಿ ಜರುಗಿತು. ಕಾರ್ಯಕ್ರಮದಲ್ಲಿ ನಿವೃತ್ತ ಪ್ರಾಚಾರ್ಯ ಜಿಎ ತಿಗಡಿ, ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷ ಎಸ್ಎಫ್ ಸಿದ್ದನಗೌಡರು, ಲಿಂಗಾಯತ ನೌಕರರ ಸಂಘದ ರಾಜ್ಯ ಘಟಕದ ಗುರು ತಿಗಡಿ, ಶರಣ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರಾದ ಸಂಗಮನಾಥ್ ಲೋಕಾಪುರ, ಲಿಂಗಾಯತ್ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಶಿವಾನಂದ್ ನಾಗೂರ್, ಪ್ರಧಾನ ಕಾರ್ಯದರ್ಶಿ ಕೆಎಫ್ ಜಾವೂರ್, ತಾಲೂಕಾ ಘಟಕದ ಅಧ್ಯಕ್ಷ ಎಎ ಗೆದ್ದಿಕೇರಿ, ಉಪಾಧ್ಯಕ್ಷೆ ಉಮಾ ಬಾಗಲಕೋಟೆ, ಜಿಲ್ಲಾ ನೌಕರರ ಸಂಘದ ಖಜಾಂಚಿ ಮಂಜುನಾಥ್ ಯಡಳ್ಳಿ ಹಾಜರಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಸಂಗೀತ ಶಿಕ್ಷಕಿ ಪ್ರತಿಭಾ ಮೂಲೆಮನಿಯವರು ವಚನ ಗಾಯನ ಪ್ರಸ್ತುತಪಡಿಸಿದರು. ಮಂಜುನಾಥ್ ಹೆಗಡೆ ಹಾರ್ಮೋನಿಯಂನಲ್ಲಿ ಸಾಥ್ ನೀಡಿದರು. ಕೆಲವು ದಿನಗಳಿಂದ ಜಿಲ್ಲೆಯ ಉಷ್ಣಾಂಶದಲ್ಲಿ ಸಾಮಾನ್ಯಕ್ಕಿಂತ ಹೆಚ್ಚಿನ ಉಷ್ಣತೆ ವಾತಾವರಣ ಕಂಡುಬರುತ್ತಿದ್ದು, ಇದರಿಂದ ಉಂಟಾಗುವ ಉಷ್ಣಗಾಳಿಯ ಪರಿಣಾಮದಿಂದ ಅನಾರೋಗ್ಯಕ್ಕೆ ಒಳಗಾಗುವವರಿಗೆ ಸೂಕ್ತ ಚಿಕಿತ್ಸೆ ನೀಡಲು ಎಲ್ಲಾ ಆರೋಗ್ಯ ಕೇಂದ್ರಗಳಲ್ಲಿ ಮುನ್ನೆಚ್ಚರಿಕೆಯಾಗಿ ಎಲ್ಲಾ ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳುವಂತೆ ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಸೂಚಿಸಿದರು. ಅವರು ಸೋಮವಾರದಂದು ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ನಡೆದ ಹೀಟ್ ವೇವ್ ಸಂದರ್ಭದಲ್ಲಿ ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು ನಡೆದ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇನ್ನು ಬಿಸಿಗಾಳಿಯ ಪರಿಣಾಮ ಹೀಟ್ ವೇವ್ ಸ್ಟ್ರೋಕ್ನಿಂದ ಬಳಲುವವರಿಗೆ ತಕ್ಷಣದಲ್ಲಿ ಚಿಕಿತ್ಸೆ ನೀಡಲು ಅನುಕೂಲವಾಗುವಂತೆ ಜಿಲ್ಲಾ, ತಾಲೂಕು ಮತ್ತು ಸಮುದಾಯ ಆಸ್ಪತ್ರೆಗಳಲ್ಲಿ ಅಗತ್ಯ ಸಂಖ್ಯೆ ಬೆಡ್ಗಳನ್ನು ಮೀಸಲಿಡುವಂತೆ ಸೂಚಿಸಿದ ಜಿಲ್ಲಾಧಿಕಾರಿಗಳು, ಚಿಕಿತ್ಸಾ ಕೊಠಡಿಯಲ್ಲಿ ತಂಪು ವಾತಾವರಣ ಇರುವಂತೆ ಕೂಲರ್, ಫ್ಯಾನ್ ಸೇರಿದಂತೆ ಎಲ್ಲಾ ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳುವಂತೆ ನಿರ್ದೇಶಿಸಿದರು. ಇನ್ನು ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲಿ ತಹಶೀಲ್ದಾರ್ಗಳು ಮತ್ತು ತಾಲೂಕು ಪಂಚಾಯತ್ನ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ತಮ್ಮ ವ್ಯಾಪ್ತಿಯಲ್ಲಿ ವಿಪತ್ತು ಕಾರ್ಯಪಡೆ ಸಭೆಗಳನ್ನು ನಡೆಸಿ ಹೀಟ್ ವೇವ್ ಬಗ್ಗೆ ಸಾರ್ವಜನಿಕರಿಗೆ ವ್ಯಾಪಕ ಜಾಗೃತಿ ಮೂಡಿಸುವಂತೆ ಇದೇ ವೇಳೆ ಸೂಚಿಸಿದರು. ಧಾರವಾಡದ ಚೆನ್ನಕೇಶವ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಮಕ್ಕಳಿಗೆ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಸಾಹಿತಿಗಳು ಹಾಗೂ ನಿಕಟಪೂರ್ವ ಶಿಕ್ಷಣ ಸಂಯೋಜಕರಾದ ಕೆಎಫ್ ಜಾವೂರ್ ಅವರು ಮಾತನಾಡಿ, ವಿದ್ಯಾರ್ಥಿಗಳಿಗೆ ಪರಿಶ್ರಮವೇ ಪರಮೋಚ್ಚ ಗುರಿ ತಲುಪಲು ಸರಿಯಾದ ಮಾರ್ಗ. ವಿದ್ಯೆ ಜೊತೆಗೆ ವಿನಯವು ಸೇರಿಕೊಂಡಾಗ ಮಾದರಿ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮಲು ಸಾಧ್ಯ. ವಿದ್ಯಾರ್ಥಿಗಳು ಸಮಯ ಪ್ರಜ್ಞೆ, ಬದ್ಧತೆ, ಕ್ರಮಬದ್ಧ ಅಭ್ಯಾಸ ಮೈಗೂಡಿಸಿಕೊಂಡಾಗ ಅಗಾಧ ಸಾಧನೆ ಸಾಧ್ಯವಾಗುತ್ತದೆ. ನಿರಂತರ ಅಧ್ಯಯನ ಮಾಡಿದಾಗ ಪರೀಕ್ಷೆಯ ಕುರಿತು ಭಯ ದೂರವಾಗುತ್ತದೆ. ಯಾವುದೇ ಆತಂಕಗಳಿಲ್ಲದೆ ಆತ್ಮವಿಶ್ವಾಸದಿಂದ ಪರೀಕ್ಷೆಯನ್ನು ಎದುರಿಸಬಹುದು. ಪ್ರತಿಯೊಬ್ಬ ವಿದ್ಯಾರ್ಥಿ ಮನಸ್ಸಿನಲ್ಲಿ ಉನ್ನತ ಗುರಿಯನ್ನು ಇರಿಸಿಕೊಂಡು ಆ ಗುರಿಯೆಡೆಗೆ ಸದಾ ಕಾರ್ಯಪ್ರವೃತ್ತನಾದಾಗ ಅವಕಾಶಗಳು ತಂತಾನೆ ತೆರೆದುಕೊಳ್ಳುತ್ತವೆ.
ಇಂದು ನಾವೆಲ್ಲ ಜ್ಞಾನ ಯುಗದಲ್ಲಿ ಕಾಲ ಕಳೆಯುತ್ತಿದ್ದೇವೆ. ಜ್ಞಾನ ಬಲದಿಂದ ಜಗತ್ತಿನ ಯಾವುದೇ ಎತ್ತರವನ್ನು ಯಾವುದೇ ವ್ಯಕ್ತಿ ತಲುಪಲು ಸಾಧ್ಯವಿದೆ. ಇಡೀ ವರ್ಷ ತಮ್ಮ ಪಾಠ ಪ್ರವಚನಗಳ ಮೂಲಕ ದಾರಿ ಜ್ಞಾನವನ್ನು ಧಾರೆ ಎರೆದಿರುವ ಶಿಕ್ಷಕರಿಗೆ ಮತ್ತು ತಮ್ಮೆಲ್ಲ ತೊಂದರೆಗಳನ್ನು ತೋರ್ಪಡಿಸದೆ ನಿಮ್ಮ ಶಿಕ್ಷಣಕ್ಕಾಗಿ ಹಗಲಿರುಳು ಶ್ರಮ ಪಡುವ ತಂದೆ ತಾಯಿಗಳಿಗೆ ಉನ್ನತ ಸಾಧನೆ ಮಾಡುವುದರ ಮೂಲಕ ನಿಜವಾದ ಕಾಣಿಕೆ ಸಲ್ಲಿಸುವ ಸದಾವಕಾಶ ತಮ್ಮ ಮುಂದಿದೆ. ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ ಮಾಡಿದಾಗ ಉತ್ತಮ ಕೋರ್ಸ್ ಮತ್ತು ಉತ್ತಮ ಕಾಲೇಜುಗಳ ಆಯ್ಕೆ ಅವಕಾಶ ಸುಲಲಿತವಾಗುತ್ತದೆ. ಮುಂದಿನ ಭವಿಷ್ಯ ಉಜ್ವಲವಾಗುತ್ತದೆ. ಅರಿವೇ ಗುರು ಎಂಬಂತೆ ತಮ್ಮ ಸಾಧನೆಗೆ ತಮ್ಮ ಅರಿವು ಜಾಗೃತಗೊಂಡಾಗ ಮತ್ತಷ್ಟು ಬಲ ಸಿಗುತ್ತವೆ. ನಿಮ್ಮ ಸಾಧನೆಯನ್ನು ಕಂಡು ಬೇರೆ ವಿದ್ಯಾರ್ಥಿಗಳು ಹೆಮ್ಮೆಯಿಂದ ತಾವು ಕೂಡ ಸಾಧನೆ ಮಾಡಲು ಪ್ರೇರಣೆಯಾಗಬೇಕು. ಸತತ ಅಧ್ಯಯನ ಒತ್ತಡ ರಹಿತ ವಿದ್ಯಾರ್ಥಿ ಜೀವನಕ್ಕೆ ದಾರಿ ಮಾಡಿಕೊಡುತ್ತದೆ. ಈ ಹೊತ್ತಿನಲ್ಲಿ ಟಿವಿ, ಮೊಬೈಲ್ ಮುಂತಾದವುಗಳಿಂದ ದೂರ ಉಳಿದು ಪುಸ್ತಕಗಳ ಸಖ್ಯ ಬೆಳೆಸಿಕೊಂಡು ಉನ್ನತ ಸಾಧನೆ ಮಾಡಿರಿ ಮತ್ತು ಈ ಶಾಲೆ ಈ ವರ್ಷ ಶೇಕಡ ನೂರರಷ್ಟು ಸಾಧನೆ ಮಾಡಲಿ ಎಂದು ಇದೇ ವೇಳೆ ಶುಭ ಹಾರೈಸಿದರು. ಇನ್ನು ಸಂಸ್ಥೆ ಕಾರ್ಯದರ್ಶಿ ಶ್ರೀಮತಿ ರಾಯನ್ ಗೌಡರ್ ಇವರು ವಿದ್ಯಾರ್ಥಿಗಳ ಶಿಕ್ಷಣದೊಂದಿಗೆ ಸಂಸ್ಕೃತಿಯನ್ನು ಎಂದೂ ಮರೆಯಬಾರದು. ಜ್ಞಾನ ಮಾರ್ಗ, ಕ್ರಿಯಾ ಮಾರ್ಗ, ಸಾಧನೆ ಮಾರ್ಗಗಳ ಸರಿಯಾದ ಜ್ಞಾನವನ್ನು ಹೊಂದಿ ಸಾಧನೆಗೈಯಲಿ. ಮಕ್ಕಳ ವೈಯಕ್ತಿಕ ಕಾಳಜಿಯ ಜೊತೆಗೆ ಅವರಿಗೆ ತಂತ್ರಜ್ಞಾನದ ಸಹಾಯದಿಂದ ನುರಿತ ಶಿಕ್ಷಕರು ತಮ್ಮ ಜ್ಞಾನಧಾರೆ ಎರೆದಿದ್ದು ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡಿ ಸಂಸ್ಥೆಗೆ ಕೀರ್ತಿ ತರುವಂತೆ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಚೇರ್ಮನ್ ಪಿ ಕೆ ರಾಯನ್ ಗೌಡರ್ ಅಧ್ಯಕ್ಷತೆ ವಹಿಸಿದ್ದರು. ಅಂತೆಯೇ ಮುಖ್ಯ ಶಿಕ್ಷಕ ಅಲ್ಲಮ ಪ್ರಭು ಮಟ್ಟಿ ಕಾರ್ಯಕ್ರಮದ ಅತಿಥಿಗಳನ್ನು ಸ್ವಾಗತಿಸಿದರು. ಅಂತೆಯೇ ಅಡ್ಮಿನಿಸ್ಟ್ರೇಟರ್ ಶ್ರೀಮತಿ ಸವಿತಾ, ಶಾಲೆಯ ಎಲ್ಲಾ ಸಿಬ್ಬಂದಿಗಳು, ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಹಾಜರಿದ್ದರು. ಇನ್ನು ವಿಜ್ಞಾನ ಶಿಕ್ಷಕಿಯರು ಕಾರ್ಯಕ್ರಮ ನಿರೂಪಿಸಿದರೆ ಹಿಂದಿ ಶಿಕ್ಷಕಿಯರು ವಂದನಾರ್ಪಣೆಯನ್ನು ನೆರವೇರಿಸಿದರು. ಕಳೆದ ಮಾರ್ಚ್ ಹನ್ನೆರಡರಂದು ಶಿರಸಿ ನಗರದ ಗ್ರಾಮೀಣ ಪೊಲೀಸ್ ಠಾಣೆಗೆ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ನಗರಸಭೆಯ ಕೆಲ ಕಾಂಗ್ರೆಸ್ ಸದಸ್ಯರು ದಿಢೀರ್ ಭೇಟಿ ನೀಡಿ ಕಳೆದ ಹದಿನೈದು ದಿನಗಳ ಹಿಂದೆ ನಡೆದ ಕುಡಿಯುವ ನೀರಿನ ಕೆಂಗ್ರೆ ನಾಲಾದ ಕಬ್ಬಿಣದ ಹಳೆಯ ಪೈಪ್ಗಳು ಕಳುವಾದ ಹಿನ್ನೆಲೆಯಲ್ಲಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲು ಮಾಡಲಾಗಿತ್ತು. ಆದ ಕಾರಣ ಕಾಂಗ್ರೆಸ್ ಪಕ್ಷದ ಮುಖಂಡರು ಡಿವೈಎಸ್ಪಿ ಕೆಎಲ್ ಗಣೇಶ್ ಅವರಿಗೆ ಎಫ್ಐಆರ್ ಆಗಿ ಒಂದು ವಾರ ಕಳೆದರೂ ತಪ್ಪಿತಸ್ಥರನ್ನು ಬಂಧನ ಮಾಡಿಲ್ಲ. ಪ್ರಕರಣವನ್ನು ಮುಚ್ಚಿ ಹಾಕಲು ಯತ್ನ ನಡೆದಿದೆಯಾ? ಪ್ರಭಾವಿ ರಾಜಕಾರಣಿಗಳ ಒತ್ತಡ ನಿಮ್ಮ ಮೇಲೆ ಇದೆಯಾ? ಕೇವಲ ಕಳ್ಳತನಕ್ಕೆ ಬಳಸಿದ ಜೆಸಿಬಿ ಮತ್ತು ಕ್ರೇನ್ ವಶಪಡಿಸಿಕೊಂಡು ಪ್ರಮುಖ ಆರೋಪಿಗಳನ್ನು ಬಂಧನ ಮಾಡದೇ ಇರುವುದು ನಮಗೆ ಮತ್ತು ಸಾರ್ವಜನಿಕರಿಗೆ ಪೊಲೀಸ್ ತನಿಖೆಯ ಮೇಲೆ ಅನುಮಾನ ಶುರುವಾಗಿದೆ. ಆದ್ದರಿಂದ ಇದಕ್ಕೆ ನೀವೇ ಉತ್ತರ ನೀಡಬೇಕೆಂದು ಆಗ್ರಹ ಮಾಡಿದರು. ಇನ್ನು ಈ ಕುರಿತು ಪ್ರತಿಕ್ರಿಯಿಸಿದ ಡಿವೈಎಸ್ಪಿ ಕೆಎಲ್ ಗಣೇಶ್ ಅವರು, ಒಂದು ಪ್ರಾಥಮಿಕ ತನಿಖೆ ಮಾಡಬೇಕಾದರೆ ಹದಿನಾಲ್ಕು ದಿನಗಳ ಕಾಲಾವಕಾಶ ಬೇಕಾಗುತ್ತದೆ. ಆದರೆ ನಾವು ಒಂದೇ ದಿನದಲ್ಲಿ ಪ್ರಾಥಮಿಕ ತನಿಖೆ ಮಾಡಿ ಇದು ಸರ್ಕಾರಕ್ಕೆ ಸಂಬಂಧಿಸಿದ ವಿಚಾರವಾಗಿರುವುದರಿಂದ ಮಾರನೇ ದಿನವೇ ಎಫ್ಐಆರ್ ಮಾಡಿ ಕೇಸ್ ರಿಜಿಸ್ಟರ್ ಮಾಡಿದ್ದೇವೆ. ಅಲ್ಲದೆ ಎರಡು ತಂಡಗಳನ್ನು ಮಾಡಲಾಗಿದ್ದು, ಒಂದು ತಂಡ ಶಿವಮೊಗ್ಗದಲ್ಲಿದ್ದು ಇನ್ನೊಂದು ಟೀಮ್ ಕೃಷ್ಣಗಿರಿಗೆ ಹೋಗಿದೆ ಎಂದು ತಿಳಿಸಿದರು. ಅಲ್ಲದೆ ನಾವು ಘಟನೆ ನಡೆದ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿ ಅಕ್ಕಪಕ್ಕ ಇರುವ ಅಂಗಡಿಗಳಿಗೆ ವಿಚಾರಿಸಿದಾಗ ಅವರ ಮಾಹಿತಿ ಆಧಾರದ ಮೇಲೆ ಎರಡು ಜೆಸಿಬಿ, ಒಂದು ಕ್ರೇನ್ ಸೀಸ್ ಮಾಡಿದ್ದೇವೆ. ಒಂದು ಲಾರಿ ಇದ್ದಿದ್ದು ಅದರ ನಂಬರ್ ಅನ್ನು ಪರಿಶೀಲಿಸಿದಾಗ ಆ ಲಾರಿಯು ಕೃಷ್ಣಗಿರಿಗೆ ಸಂಬಂಧಿಸಿದ ಲಾರಿಯಾಗಿರುವುದರಿಂದ ಅಲ್ಲಿಯೂ ನಮ್ಮ ತಂಡ ತನಿಖೆ ಮಾಡುತ್ತಿದೆ ಮತ್ತು ನಾವು ಆರೋಪಿಯ ಹಿಂದೆಯೇ ಇದ್ದೇವೆ. ಬೇಡರ ವೇಷ ಮುಗಿದ ಮೇಲೆ ಇನ್ನು ಎರಡು ತಂಡಗಳ ರಚನೆ ಮಾಡಿ ಈ ಪ್ರಕರಣದ ಸಂಪೂರ್ಣ ತನಿಖೆಯನ್ನು ಇನ್ನೊಂದು ಎರಡು ಮೂರು ದಿನದಲ್ಲಿ ನಿಜಾಂಶವನ್ನು ನಿಮ್ಮ ಮುಂದೆ ಇಡುತ್ತೇವೆ ಎಂದು ತಿಳಿಸಿದರು. ಅಲ್ಲದೆ ನಮ್ಮ ಮೇಲೆ ಯಾವ ಪ್ರಭಾವಿಗಳ ಒತ್ತಡವೂ ಇಲ್ಲ, ನಿಷ್ಪಕ್ಷಪಾತವಾಗಿ ಪ್ರಾಮಾಣಿಕವಾಗಿ ತನಿಖೆ ಮಾಡುತ್ತಿದ್ದೇವೆ. ಅವರು ಯಾರೇ ಆಗಿರಲಿ ಮತ್ತು ಸರ್ಕಾರಿ ಅಧಿಕಾರಿಗಳೇ ಆಗಿರಲಿ ನಿರ್ದಾಕ್ಷಿಣ್ಯವಾಗಿ ಕಾನೂನಿನ ಅಡಿಯಲ್ಲಿ ಕ್ರಮ ಕೈಗೊಳ್ಳುತ್ತೇವೆ ಎಂದು ತಿಳಿಸಿದರು.
ಬಟ್ ನಾವು ಬುಡನೆ ಗೊತ್ತಿಲ್ಲದಂಗೆ ಏನೋ ತುದಿಗೆ ಹೋಗ್ಬಿಟ್ರೆ ಮತ್ತೆ ಲಾಸ್ಟೇ ಅವರು ಇಡೀ ಕೇಸೇ ತಪ್ಪೋಗ್ಬಿಡುತ್ತೆ. ಅದಕ್ಕಾಗಿ ನಾವು ಅವ್ರನ್ನ ಕರೆಸ್ತಾ ಇಲ್ಲ. ಯಾರು ಬಾಯಿ ಮಾತ್ರ ಹೇಳ್ತಾರೆ ಅವ್ರು ಇದಾರಂತೆ ಇವ್ರು ಇದಾರಂತ. ನಮ್ಗೆ ಏನು ಆಧಾರ ಇಲ್ಲದೆ ನಾವು ಕರೆಸಿದ್ರೆ ನಾಳೆ ಅವ್ರು ನೋಡಿ ನಮ್ಗೆ ಏನು ಆಧಾರ, ನನಗೆ ಕಳ್ಳ ಅಂತ ಮಾಡಿದ್ರೆ ಅಂತ ಹೇಳ್ತಾರೆ. ಅದು ಅಲ್ಲದೆ ಪ್ರಜಾ ಪ್ರತಿನಿಧಿಗಳಾಗಿದ್ದರಿಂದ ಆ ಸಾಕ್ಷಿಯಿಂದ ನಾವು ಯಾರನ್ನು ಕರ್ಕೊಂಡು ವಿಚಾರಣೆ ಮಾಡ್ಲಿಕ್ಕೆ ಬರೋದಿಲ್ಲ. ಅದಕ್ಕೆ ಮಾಡ್ಬೇಕಂತ ಹೇಳಿದ್ರೆ ಆ ರೂಟ್ ಇದೆ, ಆ ರೂಟಲ್ಲಿ ಹೋಗ್ತಾ ಇದ್ದಾರೆ. ಇದು ನಾವೆಲ್ಲ ಮೇಲ್ಗಡೆ ಎಲ್ಲ ಅಧಿಕಾರಿಗಳು ಈ ಕೇಸ್ನ ಸೂಪರ್ವಿಷನ್ ಮಾಡ್ತಾ ಇದ್ದಾರೆ. ಇದು ಸುಮ್ಮನೆ ಸ್ಟೇಷನ್ ಮಟ್ಟದಲ್ಲಿ ಇಲ್ಲ ಇದು ಕೇಸ್. ಹಾಗಾಗಿ ಯಾರು ಅದ್ರ ಬಗ್ಗೆ ಎರಡು ತಿಳ್ಕೊಳ್ಳೋದು ಬೇಡ. ಇದುವರೆಗೆ ನಮ್ಗೆ ಯಾರು ಈ ಕೇಸ್ ಬಗ್ಗೆ ಯಾವ ರಾಜಕೀಯದವ್ರು ಯಾರಿಂದ ಅದು ಮಾಡಬೇಡಿ ಇದು ಮಾಡಬೇಡಿ ಯಾರು ನಮ್ಗೆ ಒತ್ತಡ ಏರಿಲ್ಲ, ಏನು ಹೇಳಿಲ್ಲ, ಏನು
ಈ ವೇಳೆ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ನಗರಸಭೆ ಮಾಜಿ ಅಧ್ಯಕ್ಷರಾದ ಪ್ರದೀಪ್ ಶೆಟ್ಟಿ, ಸಂತೋಷ್ ಶೆಟ್ಟಿ, ಅನಂತ್ ಆರ್ ನಾಯ್ಕ್, ಮಹೇಶ್ ಶೆಟ್ಟಿ, ಗಣೇಶ್ ದಾವಣಗೆರೆ, ಖಾದರ್ ಅನವಟ್ಟಿ, ಮಧು ಬಿಲ್ಲವ, ಗೀತಾ ಶೆಟ್ಟಿ, ಅಪೂರ್ವ ನಾಯ್ಕ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಇದೆ ಅದನ್ನು ಮಾಡಿದೆ. ಬಟ್ ನಿಜ ಹೇಳ್ಬೇಕಂದ್ರೆ ಎಲ್ರಿಗೂ ಗೊತ್ತು, ಪ್ರಾಂಪ್ಟಾಗಿ ಪಾರದರ್ಶಕವಾಗಿ ತನಿಖೆ ನಡೀತಾ ಇದೆ. ಏನಿದೆ ನಮ್ ಕಂಡು ಬಂದು ಅದನ್ನು ತಂದಿದ್ದೇವೆ, ಅದಕ್ಕೆ ಸಾಕ್ಷಿ ಇದೆ, ಅದನ್ನು ತಂದಿದ್ದೇವೆ. ಇನ್ನೂ ಸಹ ಕರೆಕ್ಟ್ ಆಗಿ ತನಿಖೆ ಮಾಡ್ತೇವೆ. ಯಾರಿದ್ದಾರೆ ಅವ್ರ ಮೇಲೆ ಮಾತ್ರ ಕ್ರಮ ತಗೊಳ್ತೇವೆ. ನಿರಪರಾಧಿಗಳನ್ನ ಮಾಡೋ ಪ್ರಶ್ನೆ ಇಲ್ಲ. ಸರ್ಕಾರಿ ಅಧಿಕಾರಿಗಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರ ಅವ್ರ ಮೇಲೆ ಸಹ ಕ್ರಮ ಆಗ್ತದೆ. ಬಟ್ ಇದುವರೆಗೆ ನಮ್ಮ ಸ್ಟೇಷನ್ ಆಗಲಿ ನನ್ನಿಂದಾಗಲಿ ನಮ್ಮ ಅಧಿಕಾರಿ ಯಾರಿಂದಲೂ ಸುಮ್ ಸುಮ್ಮನೆ ಯಾರ ಮೇಲೆ ನಾವು ಅಪರಾಧ ಮಾಡಿಲ್ಲ. ಯಾರು ಹೇಳಿದ್ರೆ ಯಾರು ಹೇಳಿದ್ರೆ ನಮ್ಗೆ ಗೊತ್ತಿಲ್ಲ, ನಾವಂತೂ ಯಾರಿಗೂ ಹೇಳಿಲ್ಲ. ಯಾರು ಹೇಳಿದ್ರೆ ಬೇಕಾದ್ರೆ ನೇರವಾಗಿ ನಮ್ಗೆ ಕೇಳ್ಬೋದು, ನೋಡಿ ಇವ್ನ ಹೇಳಿದ್ರೆ ಇವ್ನ ಹೇಳಿದ್ರೆ ಅಂತ. ಅದು ಯಾರು ಹೇಳಿದ್ರೆ ಅಂತ ನಮ್ಗಂತೂ ಗೊತ್ತಿಲ್ಲ, ನಮ್ಮ ಸ್ಟೇಷನ್ ಅಂತೂ ಯಾರು ಹೇಳಿಲ್ಲ. ಬಟ್ ಆರೋಪಿ ಪತ್ತೆ ಬಗ್ಗೆ ಎರಡು ಟೀಮ್ ಹೋಗಿದೆ. ಈಗ ಬೇಡರ ವೇಷ ಕಳೆದು ಕೂಡ ಪುನಃ ಎರಡು ಟೀಮ್ ಮಾಡ್ತೇವೆ, ನಾಲ್ಕು ಟೀಮ್ ಮಾಡಿ ಏನಿಲ್ಲ ಒಂದು ಹತ್ತು ಹದಿನೈದು ದಿವಸದಲ್ಲಿ ಫುಲ್ಲು ಇದಕ್ಕೆ ಅಂತ್ಯ ಕಾಣ್ತದೆ.
ಜಿಲ್ಲೆಯಲ್ಲಿನ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳು ಮತ್ತು ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಕಸ ಹಾಕುವವರ ವಿರುದ್ಧ ಗರಿಷ್ಠ ಮಟ್ಟದ ದಂಡ ವಸೂಲಿ ಮಾಡುವುದರ ಜೊತೆಗೆ ಪೊಲೀಸ್ ಪ್ರಕರಣವನ್ನು ದಾಖಲಿಸುವಂತೆ ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಖಡಕ್ ಸೂಚನೆ ನೀಡಿದರು. ಅವರು ಬುಧವಾರದಂದು ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ನಡೆದ ಹಸಿ ಮತ್ತು ಘನತ್ಯಾಜ್ಯ ವಿಲೇವಾರಿ ಹಾಗೂ ಪ್ಲಾಸ್ಟಿಕ್ ನಿಯಂತ್ರಣ ಕುರಿತು ಜಿಲ್ಲಾ ಮಟ್ಟದ ಕಾರ್ಯಪಡೆ ಸಮಿತಿಯ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಈಗಾಗಲೇ ಗುರುತಿಸಿರುವ ಬ್ಲಾಕ್ ಸ್ಟಾಲ್ಗಳಲ್ಲಿ ಸಿಸಿಟಿವಿ ಅಳವಡಿಸುವ ಮೂಲಕ ಮತ್ತು ನಗರಸಭೆ ಸಿಬ್ಬಂದಿಗಳಿಂದ ನಿರಂತರವಾಗಿ ನಿಗಾ ವಹಿಸುವ ಮೂಲಕ ಸಾರ್ವಜನಿಕ ಸ್ಥಳಗಳಲ್ಲಿ ಕಸ ಹಾಕುವವರನ್ನು ಪತ್ತೆ ಹಚ್ಚುವಂತೆ ಸೂಚನೆ ನೀಡಿದ ಜಿಲ್ಲಾಧಿಕಾರಿಗಳು ಕಸ ಹಾಕುವವರಿಗೆ ಗರಿಷ್ಠ ಮಟ್ಟದ ದಂಡವನ್ನು ವಿಧಿಸುವ ಜೊತೆಗೆ ಸಾರ್ವಜನಿಕ ಸ್ಥಳವನ್ನು ವಿರೂಪಗೊಳಿಸಿದ ಕುರಿತಂತೆ ಪೊಲೀಸ್ ಪ್ರಕರಣವನ್ನು ದಾಖಲಿಸಿ ಪ್ರಕರಣ ದಾಖಲಿಸಿದ ಮತ್ತು ದಂಡ ಸಂಗ್ರಹಿಸಿದ ಪ್ರಗತಿಯ ವರದಿಯನ್ನು ನೀಡುವಂತೆ ಎಲ್ಲಾ ನಗರ ಸ್ಥಳೀಯ ಸಂಸ್ಥೆಗಳ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದರು.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರ ಸಂಯುಕ್ತ ಆಶ್ರಯದಲ್ಲಿ ಬುಧವಾರದಂದು ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ನಡೆದ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಕಾರ್ಯಕ್ರಮದ ನಿಮಿತ್ತ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಅಪರ ಜಿಲ್ಲಾಧಿಕಾರಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಇನ್ನು ಪ್ರಾಜೆಕ್ಟ್ ಸೀಬರ್ಡ್ ನೌಕಾನೆಲೆಯ ತಾಂತ್ರಿಕ ನಿರ್ದೇಶಕ ಶ್ರೀಕಂಠ ಚೌಕಿಮಠ್ ಜಗದ್ಗುರು ರೇಣುಕಾಚಾರ್ಯ ಅವರ ಕುರಿತು ಉಪನ್ಯಾಸ ನೀಡಿ, ಜಗದ್ಗುರು ರೇಣುಕಾಚಾರ್ಯ ಅವರು ಕೇವಲ ವೀರಶೈವ ಸಮಾಜಕ್ಕೆ ಅಥವಾ ಒಂದು ಜಾತಿ ಧರ್ಮಕ್ಕೆ ಸೀಮಿತವಾಗದೆ ಸಮಗ್ರ ಮನುಕುಲಕ್ಕೆ ಹಾಗೂ ಮನುಕುಲದ ಆಚಾರ ವಿಚಾರ ಸಂಸ್ಕೃತಿಗೆ ಸಂಬಂಧಿಸಿದವರು. ಇವರು ಆಂಧ್ರ ಪ್ರದೇಶದ ಕೊಲ್ಲಿಪಕ್ನಲ್ಲಿ ಜನ್ಮ ತಾಳಿ ಚಿಕ್ಕಮಗಳೂರಿನ ಬಾಳೆಹೊನ್ನೂರಿಗೆ ಆಗಮಿಸಿ ರಂಭಾಪುರಿ ಪೀಠವನ್ನು ಸ್ಥಾಪಿಸಿ ಧರ್ಮ ಪ್ರಚಾರ ಮಾಡಿ ಭಾರತದ ಐದು ಕಡೆ ಪಂಚಪೀಠಗಳನ್ನು ಸ್ಥಾಪನೆ ಮಾಡಿದ್ದಾರೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕಿ ಮಂಗಲಾ ಎಂ ನಾಯ್ಕ್, ವೀರಶೈವ ಸಮಾಜದ ಮುಖಂಡ ಮಲ್ಲಿಕಾರ್ಜುನ್ ಹಿರೇಮಠ್, ಸರಸ್ವತಿ ವಿದ್ಯಾಲಯದ ಶಿಕ್ಷಕ ಮಹಾದೇವ್ ರಾಣೆ ಸೇರಿದಂತೆ ಸಮಾಜದ ಬಂಧುಗಳು, ವಿದ್ಯಾರ್ಥಿಗಳು ಸೇರಿದಂತೆ ಮತ್ತಿತರರು ಹಾಜರಿದ್ದರು. ಶಿರಸಿ ಹೆಸ್ಕಾಂ ವೃತ್ತದಲ್ಲಿ ಸುಮಾರು ಐದು ವರ್ಷಗಳಿಂದ ಅಧೀಕ್ಷಕ ಅಭಿಯಂತರರಾಗಿ ಕಾರ್ಯನಿರ್ವಹಿಸಿದ್ದ ದೀಪಕ್ ಕಾಮತ್ ಇವರು ಬಡ್ತಿ ಹೊಂದಿದ್ದು ಮುಖ್ಯ ಅಭಿಯಂತರರಾಗಿ ಹುಬ್ಬಳ್ಳಿ ವಲಯಕ್ಕೆ ವರ್ಗಾವಣೆಗೊಂಡಿದ್ದಾರೆ. ಇನ್ನು ಹುಬ್ಬಳ್ಳಿ ವಲಯವು ಧಾರವಾಡ, ಉತ್ತರ ಕನ್ನಡ, ಹಾವೇರಿ ಹಾಗೂ ಗದಗ ಜಿಲ್ಲೆಯನ್ನು ಒಳಗೊಂಡಿದೆ. ಶಿರಸಿ ತಾಲೂಕಿನ ಸುಗ್ಗಾವಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬೆಂಗಳೆ ಗ್ರಾಮದಲ್ಲಿ ವಿದ್ಯುತ್ ಕೊರತೆಯಿಂದಾಗಿ ಬೇಸತ್ತಿರುವ ಗ್ರಾಮಸ್ಥರು ಹೆಸ್ಕಾಂ ಅಧಿಕಾರಿಗಳಿಗೆ ಘೇರಾವ್ ಹಾಕಿದ್ದಾರೆ. ಈ ಕುರಿತು ವೆಂಕಟೇಶ್ ಹೆಗಡೆ ಅವರು ಮಾಹಿತಿ ನೀಡಿದರು.
ಆಫೀಸಿಗೆ ಬನವಾಸಿ ಸೆಕ್ಷನ್ ಆಫೀಸಿಗೆ ಕೊಟ್ಟಾಗಿತ್ತು. ಸೆಕ್ಷನ್ ಆಫೀಸರ್ ಅವರು ನಮ್ಮ ಜೊತೆ ಇದ್ದಾರೆ. ನಾವು ಏನು ರೈತರು ವಿದ್ಯುತ್ ಬಳಕೆದಾರರು ಏನು ಹೇಳ್ತಾ ಇದಾರ, ಅದಕ್ಕೆ ನಮಗೆ ನಾವು ಕ್ವಾಲಿಟಿ ಕರೆಂಟ್ ಕೊಡಿ ಅಂತ ನಾವು ಕೇಳ್ತಾ ಇದೀವಿ. ಅದಕ್ಕೆ ನಮಗೆ ಸೆಕ್ಷನ್ ಆಫೀಸರ್ ಇಂದ ಸಮರ್ಪಕವಾದ ಉತ್ತರ ಬರ್ತಾ ಇಲ್ಲ. ನಾವು ನಮಗೆ ಸರಿಯಾದ ಭರವಸೆಯನ್ನು ನೀಡುವವರೆಗೂ ನಾವು ಇಲ್ಲೇ ನಿಂತಿರ್ತೀವಿ. ಇಲ್ಲಿ ಬಿಸಿಲು ಬೆಂಕಿ ಇದೆ ತುಂಬಾ, ಇಲ್ಲಿ ಯಾರು ಇದನ್ನ ಮಾಡೋರಿಲ್ಲ. ನಾಳೆ ಏನಾದ್ರೂ ಈಗ ಈ ಸಂದರ್ಭದಲ್ಲಿ ಯಾರ ಜನರಲ್ಲಿ ಬಿಸಿಲಲ್ಲಿ ಏನಾದ್ರು ಸಮಸ್ಯೆ, ಆರೋಗ್ಯ ಸಮಸ್ಯೆ ಆಯ್ತು ಅಂದ್ರೆ ಖಂಡಿತವಾಗಿ ನೀವು ಹೆಸ್ಕಾಂ ಅಧಿಕಾರಿಗಳೇ ಜವಾಬ್ದಾರಿ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ನ್ಯಾಯ ಬೇಕು,
ದಯವಿಟ್ಟು ದಯವಿಟ್ಟು ಸೆಕ್ಷನ್ ಆಫೀಸರ್ ಅವಕ್ಕಿಂತ ಹೈಯರ್ ಆಫೀಸರ್ ಬಂದು ನಮ್ಮ ಸಮಸ್ಯೆಯನ್ನು ಆಲಿಸಬೇಕಂತ ನಾವು ಕೇಳ್ಕೊಳ್ತೇವೆ.
ಧಿಕ್ಕಾರ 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 ಧಿಕ್ಕಾರ.
ಅಧಿಕಾರಿ ಧಿಕ್ಕಾರ.
ಅಧಿಕಾರಿ ವರ್ಗದ ಆರಾಮ್.
Kadamba News 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.